ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಅಗದಿ ಸ್ಪೆಷಲ್ ರೆಸಿಪಿಯನ್ನು ನಿಮಗೆ ನಾವು ತೊಗೊಂಡು ಬಂದೇವಿ. ಏನು ರೀ ಅಂತಂದ್ರೆ ಭಾಳ ದಿನದಿಂದ ನಮ್ಮ ಮನಸ್ಸಿನಾಗ ಇದ್ದಿದ್ದು ಮತ್ತು ನೀವು ಭಾಳ ಜನ ಕಮೆಂಟ್ದಾಗ ಕೇಳಿದ್ದು ಅಂತಂದ್ರೆ Litti chokha ಮಾಡಿ ತೋರಿಸ್ರಿ ಅಂಥೇಳಿ ಕೇಳಾತಿದ್ರಿ. ಅದಕ್ಕೆ ನಾವು ಟೇಸ್ಟ್ ಮಾಡಿ ಬಂದಿದ್ದೇವೆ ರೀ. ನಿಮಗೂ ಒಂದು ಸಲ ಮಾಡಿ ತೋರಿಸೋನು ಮತ್ತು ನಾವು ಮಾಡಿದಂಗೆ ಆಕೈತಿ ಅಂಥೇಳಿ ಇವತ್ತಿನ ಭಾಳ ಮಸ್ತಾಗಿರುವಂತಹ ವಿಶೇಷ ಅಂತಂದ್ರೆ Litti chokha recipe ರೀ. ನೋಡಕ್ರೆ ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಎರಡು ಕಪ್ಪ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇವೆ ರೀ. ಆ ಎರಡು ಕಪ್ ಗೋಧಿ ಹಿಟ್ಟನ್ನು ಒಂದು ಮಿಕ್ಸಿಗೆ ಬೌಲ್ದಾಗ ಅಥವಾ ಯಾವ್ದಾರ ಒಂದು ಪಾತ್ರೆದಾಗ ತಗೋರಿ, ಪರಾತ್ದಾಗ ತಗೋರಿ. ಅದಕ್ಕೆ ಒಂದೀಟ ನೋಡ್ಕೊಂಡ ಎಟ್ಟು ಬೇಕು ಅಷ್ಟು ಉಪ್ಪು, ಹಂಗೆ ಒಂದೀಟು ನಾವಿಲ್ಲಿ ಸೋಡಾನ ಸೇರ್ಸಾಕತ್ತೀವಿ ರೀ. ಚಿಟಿಕೆ ಅಷ್ಟು ಸೋಡಾ ಸೇರಿಸಿದ ನಂತರ ರೀ ನೀವೇನು ಮಾಡ್ಬೇಕ್ರಿ ಅಂತಂದ್ರೆ ಅದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೆ ನಾವಿಲ್ಲಿ ತುಪ್ಪವನ್ನು ಸ್ವಲ್ಪ ತುಪ್ಪ ಸೇರ್ಸಾಕತ್ತೀವಿ ರೀ. ತುಪ್ಪ ಹಾಕಿದ ನಂತರ ಮತ್ತೊಮ್ಮೆ ಅದನ್ನು ಕರೆಕ್ಟಾಗಿ ನೀವು ಈ ರೀತಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿದ ಮೇಲ್ತ ನಾವು ಇಲ್ಲಿ ಸ್ವಲ್ಪ ನೀರು ಸೇರಿಸ್ಬೇಕು. ನೀರು ಸೇರಿಸಿ ಅದನ್ನು ಕರೆಕ್ಟಾಗಿ ನಾದಬೇಕು. ನಾದೋದು ಹೆಂಗ್ರಿ ಅಂತಂದ್ರೆ ಈಗ ಚಪಾತಿ ಹಿಟ್ಟು ನಾದ್ತಿರಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ನೀವು ನಾದ್ಕೊಳ್ಬೇಕಾಕೈತ್ರಿ. ತಿಳಿತಿರಲ್ಲ? ಇಷ್ಟು ಮಾಡಿ ರೆಡಿ ಮಾಡಿ ಇಟ್ಕೊಂಡು ಬಿಡ್ರಿ. ನಾವು ಇದನ್ನು ಮುಚ್ಚಿ ತೆಗೆದ ಇಟ್ಬಿಡ್ನು. ಇಷ್ಟು ಆದ್ಮೇಲ್ತ ನಾವೇನು ಮಾಡೋಣ ರೀ ಅಂತಂದ್ರೆ ಇಲ್ಲಿ ಒಂದು ಕಪ್ ನಾವು ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ತೊಗೊಂಡಿದ್ದೀವಿ. ಅದ ಒಂದು ಲಿಟ್ಟಿ ಒಳಗೆ ತುಂಬುವಂಥ ಮಸಾಲೆ ಮಾಡೋರಿದ್ದೇವೆ ರೀ. ಅದಕ್ಕೆ ಈ ಒಂದು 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 ಕಪ್ ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ನಾವು ಗರ್ರ ಅನ್ಸ್ಕೊಂಡು ಪುಡಿಯಾಗಿ ಮಾಡ್ಕೊಂಡು ಬರ್ಬೇಕ್ರಿ. ತಿಳಿತಿಲ್ಲ? ಪೂರ್ತಿ ಪೌಡ್ರ್ ಮಾಡ್ಕೊಂಡು ನೀವು ಬರ್ರಿ. ಇಲ್ಲ ಪೌಡ್ರು ಸಿಗ್ತೈತಿ ನಿಮ್ಗೆ ಹೊರಗೆ ಬೇಕಂದ್ರೆ, ಅದ್ರ ಹಿಟ್ಟು ಸಿಗ್ತೈತೆ ರೀ. ನೆಕ್ಸ್ಟ್ ಇಲ್ಲಿ ಉಪ್ಪಿನಕಾಯಿ ಸೇರಿಸ್ಬೇಕ್ರಿ ಕಂಪಲ್ಸರಿ. ಉಪ್ಪಿನಕಾಯಿ ರಸನ ತಗೋರಿ, ನೀವು ಯಾವ್ದು ಬೇಕಾದ ಉಪ್ಪಿನಕಾಯಿ ರಸ ಸೇರಿಸಿದ್ರೆ ನಡೀತದೆ, ಆದ್ರೆ ಕಂಪಲ್ಸರಿ. ಆಮೇಲೆ ತ ಅದಕ್ಕೊಂದು ಸ್ವಲ್ಪ ಅಜ್ವಾನ್ ರೀ, ಹಂಗೆ ಒಂದು ಈಟ್ ಇಂಗು ಮತ್ತು ಕಲೋಂಜಿಯನ್ನು ಸ್ವಲ್ಪ ನಾವಿಲ್ಲಿ ಸೇರ್ಸಾಕತ್ತೀವಿ ರೀ. ಅದಾದ ನಂತರ ಅದಕ್ಕೆ ಒಂದು ಈಟ ನೋಡ್ಕೊಂಡು ಮತ್ತೊಂದು ಈಟ ಉಪ್ಪನ್ನು ಹಾಕಿ ಆಮೇಲೆ ತ ಸಣ್ಣದಾಗಿ ಹಿಂಗೆ ತುರಿದಿಟ್ಕೊಂಡಂತಹ ಶುಂಠಿಯನ್ನು ನಾವು ಸೇರಿಸ್ತೀವಿ ರೀ. ಅದಾದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಂತಹ ಬೆಳ್ಳುಳ್ಳಿನೂ ನಾವು ಮಸ್ತಾಗಿ ಸೇರ್ಸೋಣ ರೀ. ಅದಾದ ನಂತರ ಅಷ್ಟ ಒಂದು ಈಟು ಉಳ್ಳಾಗಡ್ಡಿನೂ ಹಾಕಿಬಿಡ್ನೋ ರೀ. ತಿಳಿತಿರಲ್ಲ? ಹಂಗೆ ಒಂದು ಮೆಣಸಿನ್ಕಾಯಿ ಸಣ್ಣಂಗೆ ಕಟ್ ಮಾಡಿ ನೀವು ಇಲ್ಲಿ ಇದ್ರಾಗ ಸೇರಿಸಿ ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಒಂದು ಸ್ವಲ್ಪ ಸೇರಿಸಿದ್ರೆ ಸಾಕು. ಅದ್ರ ಜೊತೆ ಹೌದೋ ಇಲ್ಲೋ ಅನ್ನುವಂಗೆ ಕೆಂಪು ಖಾರದ ಪುಡಿ ಒಂದು ಸ್ವಲ್ಪ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಈಗ ಏನು ಮಾಡತ್ತಿದೇವಲ್ಲ, ಇದು ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತ್ರಿ. ಹಂಗೆ ಇದ್ರಾಗ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಕರೆಕ್ಟಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಆ ಒಂದು ಲಿಟ್ಟಿ ಒಳಗೆ ಏನು ನಾವು ಸ್ಟಫನ್ ಸ್ಟಫಿಂಗನ್ನು ಮಾಡ್ತೀವಲ್ಲ, ಅದಂತರೂ ಏಕದಮ್ ಅಂದ್ರೆ ಏಕದಮ್ ಫಸ್ಟ್ ಕ್ಲಾಸ್ ಆಕೈತ್ರಿ. ನಿಮ್ಗೆ ಅಷ್ಟು ಇಷ್ಟನೂ ಆಗ್ತೈತಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸೋದು, ನೀರು ಸೇರಿಸಿ ಕರೆಕ್ಟಾಗಿ ಈ ರೀತಿಯಾಗಿ ಭಾಳ ಅಲ್ರಿ, ಸ್ವಲ್ಪ ಸೇರಿಸೋದು, ಮಿಕ್ಸ್ ಮಾಡೋದು. ಹಂಗೆ ಅದಾದ ನಂತರ ಅದಕ್ಕೆ ನಾವು ಮತ್ತೊಂದು ಈಟಿಲ್ಲಿ ತುಪ್ಪವನ್ನು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡತ್ತಿದ್ದೀವಿ. ಗೊತ್ತಾತ್ರಲ್ಲ? ಈ ರೀತಿಯಾಗಿ ನಾವು ಅದನ್ನು ಕರೆಕ್ಟಾಗಿ ಪುಡಿಯ ರೀತಿ ಒಳಗೆ ಮಾಡ್ಕೋಬೇಕು. ಅದು ಎಲ್ಲಿಗೆ ಬರೋಬ್ಬರಿ ಆಗಿರ್ತೈತಿ ಅಂಥೇಳಿ ನೀವು ನೋಡ್ಬೋದು. ಹಿಂಗೆ ಒತ್ತಿರ ಹಿಂಗೆ ಕುಂದ್ರೂ ಬೇಕ್ರಿ, ಆಮೇಲೆ ತ ಬಿಡಿ ಬಿಡಿಯಾಗಿ ಬರಲೂ ಬೇಕ್ರಿ. ಆ ರೀತಿಯಾಗಿ ನೀವು ರೆಡಿ ಮಾಡ್ಕೊಂಡ್ರೆ ಒಳಗೆ ಮಸಾಲೆ ರೆಡಿ ಆದಂಗೆ ಅಂಥೇಳಿ ಅರ್ಥ. ಇನ್ನು ಆ ಲಿಟ್ಟಿ ಜೊತೆ ಮಾಡುವಂತಹ ಬರ್ತಾ ಅಥವಾ litti chokha ಏನು ಮಾಡ್ತಿದ್ದೀವಿ ನೋಡ್ರಿ. ಅದಕ್ಕೆ ಇಲ್ಲಿ ನಾವೊಂದು ಎರಡು ಬದ್ನಿಕಾಯನ್ನು, ಎಳಿ ಬದ್ನಿಕಾಯಿ ಇದಾವ್ರಿ, ಆ ಬದ್ನಿಕಾಯನ್ನು ತೊಗೊಂಡಿದ್ದೀವಿ. ಅವನ್ನ ಚಲೋ ತಂಗಿ ನಡಬಾರ್ಕ ಒಂದು ಈಟು ಕಟ್ ಮಾಡಿ ನೀವು ಚೆಕ್ ಮಾಡ್ಕೊರಿ. ಆಮೇಲೆ ತ ಅದಕ್ಕೆ ಒಂದು ಈಟ ಎಣ್ಣೆ ಸವರಿ ಇಟ್ಕೊರಿ. ಹಂಗೆ ಅದ್ರ ಜೊತೆ ಒಂದು ಎರಡು ಟೊಮ್ಯಾಟೊನು ನಾವಿಲ್ಲಿ ತೊಗೊಂಡ ಅವನ್ನ ಸುಡ್ಬೇಕ್ರಿ. ಅಂದ್ರೆ ಕರೆಕ್ಟ್ ಹೇಳ್ಬೇಕಂತಂದ್ರೆ ರೀ, ಈ ಇದನ್ನ ಇರ್ತೈತೆ ನೋಡ್ರಿ, ಕಿಚ್ಚ ಕಿಚ್ಚ ಮೇಲೆ ಸುಟ್ಟು ಮಾಡ್ರನ ಬರೋಬ್ಬರಿ ಅಂತಾರೆ. ಆದ್ರೆ ಇಲ್ಲದ ಕಾರಣ ನಾವು ಹಿಂಗೆ ಮಾಡೋದಾಗೈತಿ. ಆಮೇಲೆ ತ ಈ ಬರ್ತದ ಒಂದು ಭಾಳ ವಿಶೇಷ ಅನಿಸ್ತೈತಿ. ನಮಗೆ ಕರ್ನಾಟಕಕ್ಕೆ ಹೋಗ್ರಿ, ನಾವು ಮಾಡ್ತೀವಿ ಬರ್ತಾ. ಹಂಗೆ ಈ ನಾರ್ತ್ ಇಂಡಿಯಾಕ್ಕೆ ಹೋಗ್ರಿ, ಅವರು ಮಾಡ್ತಾರೆ ರೀ. ಹಂಗೆ ವೆಸ್ಟ್ ಬೆಂಗಾಲ್ಗೆ ಹೋಗ್ರಿ, ಅವ್ರು ಬೋರ್ತಾ ಅದು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ ರೀ. ಆದ್ರೆ ಅದು ಎಲ್ಲರದು ಒಂದು ಬೇರೆ ಬೇರೆ ವಿಧಾನ ಇರ್ತೈತಿ. ನಾವು ನಿಮಗೆ ಮತ್ತೊಂದು ವಿಧಾನ ತೋರ್ಸಾಕತ್ತೀವಿ ಒಟ್ಟ ನೋಡಿ. ಈ ಆ ಬದನೆಕಾಯಿ ಎಲ್ಲ ಸುಟ್ಟ ಆದ್ಮೇಲೆ ತ ಅದರ ಸಿಪ್ಪೆಯನ್ನು ತೆಗೆದ ಒಂದು ಮಿಕ್ಸಿಂಗ್ ಬೌಲ್ದಾಗ ಹಾಕಿ, ಆ ಟೊಮೆಟೊ ಇರ್ತೈತಿಲ್ಲ ಅದ್ರ ಮ್ಯಾಗಿಂದು ಸಿಪ್ಪೆ ತೆಗೆದ ನಾವು ಒಂದು ಮಿಕ್ಸಿಂಗ್ ಬೌಲ್ದಾಗ ಹಾಕೊಂಡು ಹಾಕಿ ಬೇಕಂಥೇಳಿ ಒಂದು ಸ್ವಲ್ಪ ಅದನ್ನು ಕಟ್ ಮಾಡ್ಕೊಂಡಂಗೆ ಮಾಡಿ. ಆಮೇಲೆ ತ ಒಂದು ಅದನ್ನು ಸ್ಮ್ಯಾಶರ್ ತೊಗೊಂಡ ಚಲೋ ತಂಗಿ ನೀವು ಮ್ಯಾಶ್ ಮಾಡಿ. ಅದ್ರ ಜೊತೆ ಒಂದು ನಾವಿಲ್ಲಿ ಬಾಯ್ಲ್ಡ್ ಪೊಟ್ಯಾಟೊ ಅಥವಾ ಆಲೂಗಡ್ಡೆ ರೀ, ಕುದಿಸಿದ ಆಲೂಗಡ್ಡೆಯನ್ನು ಹಾಕೊಂಡು ಇಷ್ಟು ಹಾಕಿ ನೀವು ಏನು ಮಾಡ್ಬೇಕ್ರಿ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಂತಹ ಹಸಿಮೆಣಸಿನ್ಕಾಯಿ ಮತ್ತು ತುರಿದಿಟ್ಕೊಂಡಂತಹ ಶುಂಠಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಂತಹ ಬೆಳ್ಳುಳ್ಳಿ, ಹಂಗೆ ಒಂದೀಟು ನಾವು ಉಳ್ಳಾಗಡ್ಡಿ ಅಥವಾ ಈರುಳ್ಳಿಯನ್ನು ಇಲ್ಲಿ ಹಾಕೊಂಡು ರೀ. ತಿಳಿದ್ರಲ್ಲ? ಇಷ್ಟು ಹಾಕಿ ನೆಕ್ಸ್ಟ್ ನೀವು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಬೇಕಾಕೈತ್ರಿ. ಕೊತ್ತಂಬರಿ ಸೊಪ್ಪು ಸೇರಿಸಿ ಆಮೇಲೆ ಅದಕ್ಕೆ ಒಂದು ಈಟ ನಿಂಬೆಹಣ್ಣಿನ ರಸನ ನಾವು ಹಾಕತ್ತದೇವೆ. ನಿಂಬೆಹಣ್ಣಿನ ರಸ ಹಾಕಿದ ಮೇಲೆ ತ ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ನಾವು ಉಪ್ಪು ಹಾಕ್ರಿ. ಹಂಗೆ ಒಂದೀಟು ಅದಕ್ಕೆ ಎಣ್ಣೆ, ಅಡುಗೆ ಎಣ್ಣೆಯನ್ನು ಸೇರಿಸ್ರಿ. ಅಷ್ಟಾದ ಮೇಲೆ ತ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ನಾವು ನಿಮಗೆ ಬಹಳಷ್ಟು ಸರಿ ಬರ್ತಾ ತೋರಿಸಿರ್ತೀವಿ. ಇದೊಂದು ವಿಶೇಷವಾಗಿ ಲಿಟ್ಟಿ ಜೊತೆ ಮಾಡುವಂತಹ ಸುಲಭವಾಗಿರುವಂತಹ ಬರ್ತಾರೆ, ತಿಳಿತಿಲ್ಲ? ಈ ರೀತಿ ಮಾಡ್ಕೊಳ್ಳೋದ್ರಿ ಇದನ್ನು. ಮುಂದಕ್ಕೆ ಒಂದು ಪಾತ್ರೆಯನ್ನು ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಚಿ ಇಲ್ಲಿ ಇಟ್ಕೊಂಡಿದ್ದೇವೆ. ಯಾವ್ದು ಬೇಕಾದ ಮನೆಯಾಗಿದ್ದ ಪಾತ್ರೆ ತಗೋರಿ. ಆಮೇಲೆ ತ ಆ ಮೊದಲಿಗೆ ನಾವು ರೆಸ್ಟ್ ಮಾಡೋಕೆ ಏನು ಆ ಲಿಟ್ಟಿ ಮಾಡೋ ಹಿಟ್ಟಿತ್ತಿರಲ್ಲ, ಅಂದ್ರೆ ಕಣಕ, ಅದನ್ನು ಒಂದೊಂದು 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 ಹಿಂಗೆ ಉಂಡೆ ಮಾಡಿ ಅಥವಾ ಪೇಡೆಗತ್ಲೆ ಮಾಡಿ ನಾವು ರೆಡಿ ಮಾಡಿ ಇಟ್ಕೊಂಡ್ರಿ. ತಿಳಿದ್ರಲ್ಲ? ಎರಡು ಕಪ್ ಹಿಟ್ಟಂಗೆ ಎಷ್ಟು ಆಗ್ತಾವೋ ಅಷ್ಟು ನೋಡ್ಕೊಂಡು ಮಾಡಿರಿ. ಆಮೇಲೆ ತ ಅದನ್ನು ಹೆಂಗೆ ನಾವು ಮಾಡ್ಕೋಬೋದು ಅಂಥೇಳಿ ನೋಡ್ರಿ. ಫಸ್ಟಿಗೆ ಇವೇನು ನಾವು ಪೇಡೆಗತ್ಲೆ ಮಾಡಿರ್ತೀವಲ್ಲ ಅದನ್ನು ಈ ರೀತಿ ಬಟ್ಲ ಮಾಡ್ಕೊಂಡ ಅದ್ರ ನಡ್ಬಾರ್ಕ ಹಿಂಗೆ ಪುಡಿನ ಅಂದ್ರೆ ಆ ಮಸಾಲೆ ಏನಿತ್ತಲ್ಲ ಇದನ್ನು ತುಂಬಿದ್ರೂ ನಡಿತೈತಿ. ನಿಮಗೆ ಈ ರೀತಿ ಬಂದ್ರೆ ನೀವು ಆರಾಮ್ ಸರಿಯಾಗಿ ಮಾಡ್ಕೋಬೋದು. ಇಲ್ಲ ಅಂದ್ರೆ ಹಿಂಗೆ ಅದನ್ನು ಉಂಡಿ ಅಂದ್ರೆ ಆ ಮಸಾಲೆ ಇತ್ತಿರಲ್ಲ ಅದನ್ನು ಈ ರೀತಿ ಉಂಡಿ ಟೈಪ್ ಮಾಡಿ ನೀವು ಇದ್ರೊಳಗೆ ತುಂಬಿ ಮುಚ್ತೇನೆ ಅಂತಂದ್ರೆ ಹಂಗೆ ನಡೀತದೆ. ಇನ್ನು ಯಾವ ರೀತಿ ಮಾಡೋದು? ಫಸ್ಟಿಗೆ ಆ ಪೇಡೆ ತೊಗೊಂಡ ಕೈಯಾಗ ಒಂದು ಇಟ್ಟು ಈ ರೀತಿ ಬಟ್ಲಗತ್ಲೆ ನಡಬಾರ್ಕ ಒಂದು ಸ್ವಲ್ಪ ಜಾಗ ಮಾಡ್ಕೊಳ್ದ್ರಿ.
ಅದಾದ ನಂತರ ಅದ್ರಾಗ ಈ ಮಸಾಲೆಯನ್ನು ನಾವು ತುಂಬಬೇಕಾಕೈತ್ರಿ. ಈ ಒಂದು ಪುಟಾಣಿ ಹಿಟ್ಟಿನ ಮಸಾಲೆ ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತದ್ರಿ. ನಾನು ನಿಮ್ಗೆ ಮತ್ತೆ ಮತ್ತೆ ಹೇಳತ್ತೀನಿ. ಆಮೇಲೆ ತ ಅದನ್ನು ತುಂಬಿದ ನಂತರ ಕೈಯಾಗ ಹಿಡ್ದಂಗೆ ಒತ್ತಿ ಕ್ಲೋಸ್ ಮಾಡಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿರುವಂತಹ ಲಿಟ್ಟಿ ನಿಮಗೆ ಬರ್ತತಿ. ಅದನ್ನು ಮತ್ತೇನಿಲ್ಲರಿ, ಸ್ವಲ್ಪ ಗುಂಡ ಹಿಂಗೆ ಮಾಡ್ಕೊಳ್ಳೋದು ಇಷ್ಟ ಆದ್ರೆ ಸಾಕು. ನೀವು ಇದಕ್ಕಿಂತ ಸಣ್ಣ ಮಾಡ್ದಂದ್ರೆ ಸಣ್ಣ ಮಾಡ್ಕೋಬಹುದ್ರಿ, ನಡೀತೈತಿ ಏನ್ರಲ್ಲ. ಇನ್ನು ಮುಂದೆ ಈ ರೀತಿಯಾಗಿ ನಾವು ಎಲ್ಲ ಒಂದು ಲಿಟ್ಟಿಗಳು ಏನೇನು ಇದ್ರಲ್ಲ ಅವನ್ನೆಲ್ಲಾನು ಮಾಡ್ಕೊಳ್ಬೇಕು. ಕಣಕ ಅಕಸ್ಮಾತ್ ಹೆಚ್ಚು ಕಡಿಮೆ ಆದ್ರೆ ನೀವು ಒಂದು ಸ್ವಲ್ಪ ತೆಗೆದು ತೆಗೆದು ಅಡ್ಜಸ್ಟ್ ಮಾಡ್ಕೋಬೋದು ರೀ. ತೀತ್ರ ಈ ರೀತಿಯಾಗಿ ನಾವು ಎಲ್ಲ ಲಿಟ್ಟಿಗಳನ್ನ ಮಾಡ್ತೀವಿ. ಕರೆ ಹೇಳ್ಬೇಕಂತಂದ್ರೆ ಅದನ್ನು ಕಿಚ್ಚನಾಗ ಇಟ್ಟನ ಅವ್ರು ಬೇಯಿಸ್ತಾರೆ. ಆದ್ರೆ ನಾವಿಲ್ಲಿ ಕಿಚ್ಚು ತರಕ್ಕೆ ಹೋಗಲಿಲ್ಲ. ಅದಕ್ಕೆ ಮನ್ಯಾಗಿರುವಂತಹ ಒಂದು ಪಾತ್ರೆ ಇರ್ತೈತ್ರಲ್ಲ ಯಾವ್ದ್ರೆ, ಅದನ್ನು ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನು ಬಿಸಿ ಮಾಡಕ್ಕೆ ಹಿಡಿದ್ರಿ. ಪೂರ್ತಿ ಲೋ ಫ್ಲೇಮ್ದಾಗ ನಾ ಇಟ್ಟ ಅದ್ರೊಳಗೆ ಈ ಲಿಟ್ಟಿಗಳನ್ನ ಇಟ್ಟ ಮ್ಯಾಲ ಒಂದು ಮುಚ್ಚಿ ಮೂರು ಮೂರು ನಿಮಿಷಕ್ಕೊಮ್ಮೆ ತೆಗೆದು ತೆಗೆದು ನೋಡ್ರಿ. ಹಂಗೆ ಅದನ್ನು ತಿರುಗಿಸ್ಕೋತ ನಾವು ಹೋಗ್ಬೇಕು. ಮೂರು ನಿಮಿಷ ಆತ ಮತ್ತೆ ಓಪನ್ ಮಾಡೋದು. ಅದನ್ನು ಮತ್ತೆ ಬೇಕಂತಂದ್ರೆ ಇದಕ್ಕೆ ಸ್ವಲ್ಪ ತುಪ್ಪ ಬಿಟ್ಟು ನೀವು ಬೇಯಿಸ್ಬೋದು ರೀ. ತಿಳಿತ್ರ ಇದು ಚಲೋ ಆಗ್ತೈತಿ ತುಪ್ಪ ಮ್ಯಾಲ ಕೆಳಗೆ. ಯಾಕಂತಂದ್ರೆ ಈ ಬಿಹಾರದಾಗ ಅದು ನೋಡಕತ್ರಿ ಅಂತಂದ್ರೆ ನಾವು ಅದು ಭಾಳಷ್ಟು ತುಪ್ಪನ ಹಾಕ್ತಾರೆ. ಹಂಗೆ ಮುಂದಕ್ಕೆ ನೋಡ್ರಿ, ಅವನು ಒಂದೊಂದು ಒಂದೊಂದು ಹೊಳಿಸಿ ಹೊಳಿಸಿ ನೀವು ಮೂರು ಮೂರು ನಿಮಿಷದ ನಂತರ ಚಲೋ ತಂಗಿ ಬೇಯಿಸ್ರಿ ಅಂದ್ರೆ ಬೇಯ್ತಾವೆ. ನಿಮಗೆ ಹೇಳಿದ್ರಲ್ಲ ಕಿಚ್ಚನಾಗ ಪಾರಂಪರಿಕವಾಗಿ ಅಂದ್ರೆ ಒಂದು ಟ್ರೆಡಿಷ್ನಲ್ ಮೆಥಡ್ ಏನೈತ್ರಲ್ಲ ಅದೊಂದು ಭಾಳ ಭಾರಿ ಇರ್ತೈತೆ, ನೋಡೋಕ್ಕೂ ಭಾಳ ಮಸ್ತ್ ಅನಿಸ್ತೈತಿ. ಇಲ್ಲ ಆ ಪಾತ್ರೆ ನಮಗೆ ಸಾಲವತ್ತು ತಿರುವಾಡಕಂತಂದ್ರೆ ಈ ರೀತಿ ತವಾ ಇರ್ತೈತ್ರಲ್ಲ ಅದ್ರ ಮ್ಯಾಲೂ ನೀವು ಇಟ್ಕೊಂಡು ಹಿಂಗೆ ತಿರುಗಿಸಿ ತಿರುಗಿಸಿ ಬೇಯಿಸ್ಬೋದು ರೀ. ತಿಳಿತಿಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಆಕ್ಕಾವು. ನೀವು ಎಂದೂ ಮಾಡಿರಲಿಲ್ಲ ಅಂತಂದ್ರೆ ಒಂದ್ಸಲಿ ಮಾಡಿ ನೋಡ್ರಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇದು ಇಷ್ಟ ಆಕತಿ. ನಾವು ಮೊದಲು ಟೇಸ್ಟ್ ಮಾಡಿ ಬಂದಿದ್ದೇವ್ರಿ, ನಮಗೂ ಮಾಡ್ಬೇಕನ್ನಿಸ್ತು, ಅದಕ್ಕೆ ಮನ್ಯಾಗ ಒಂದ್ಸಲಿ ಮಾಡಿ ನಿಮಗೆ ತೋರ್ಸಾಕತ್ತೀವಿ. ನೀವು ಬೇಕಂತಂದ್ರೆ ಹಂಗೆ ಒಂದು ಪಾತ್ರೆ ಮುಚ್ಚಿನೂ ಬೇಯಿಸ್ಬೋದು ಅಂಥೇಳಿ ಅದು ಪಾತ್ರೆ ಮುಚ್ಚಿ ತೋರಿಸ್ದೆ ಅಷ್ಟೆ. ಇನ್ನು ಈ ರೀತಿ ಮಾಡಿದ್ರಿ ಅಂತಂದ್ರೆ ಮುಗೀತು. ಬಾಜು ಒಂದು ಈಟ ಅಲ್ಲಿ ಈರುಳ್ಳಿ ಕಾಣತ್ತದ್ರಲ್ಲಿ ಖಾರ ಉಪ್ಪು ಹಾಕಿ ಹಂಗೆ ಅದ್ರ ಜೊತೆ ಬರ್ತಾ ಮತ್ತು ಈ ಒಂದು ಲಿಟ್ಟಿ ಏನು ನಾವು ರೆಡಿ ಮಾಡಿದ್ದೇವಲ್ಲ ಅದ್ರ ಮೇಲೆ ನಾವು ಹಿಂಗೆ ತುಪ್ಪ ಹಾಕ್ಬೇಕ್ರಿ, ಅವೆಲ್ಲ ಕುಡಿದು ಬಿಡ್ತಾವು. ತುಪ್ಪ ಹಾಕ್ರೆ ಹೇಳ್ರಿ ಅಂತಂದ್ರೆ ತುಪ್ಪದ ಗಡಿಗೆ ಇರ್ತದ್ರಲ್ಲ ಅದ್ರಾಗನ ಮುಣುಗಿಸಿ ತೆಗಿತಾರೆ ಅವ್ರು. ಆದ್ರೆ ನಾವು ಅಷ್ಟು ತುಪ್ಪ ತರಕ್ಕೆ ಹೋಗಿಲ್ಲ, ಅದಕ್ಕೆ ಮ್ಯಾಲಿಂದ ಹಾಕಿ ತಗೊಳತ್ತದೀವಿ. ತೀತ್ರಲ್ಲ ಈ ರೀತಿ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ಬಿಹಾರ್ ಸ್ಪೆಷಲ್ ಆಗಿರುವಂತಹ litti chokha recipe ಅತಿ ಸುಲಭವಾಗಿ ನಾವು ನಿಮ್ಗೆ ತೋರಿಸ್ಕೊಟ್ಟಿದ್ದೀವಿ. ನಿಮಗೇನ್ರೆ ಡೌಟ್ಸ್ ಅದು ಇದ್ದು ಅಂತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಕೇಳ್ರಿ, ನಾವು ಅದಕ್ಕೆ ನಿಮ್ಗೆ ಅಲ್ಲೇ ಉತ್ತರ ಕೊಡ್ತೀವಿ. ಮತ್ತೇನ್ರೆ ಎಕ್ಸ್ಟ್ರಾ ಇದ್ರು ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಹೇಳಿದೀನಿ ಅನ್ಕೊಂತೇನ್ರಿ ನಾ. ಹಂಗೆ ಈ ರೀತಿಯಾಗಿ ನೀವು ನೋಡ್ಬೋದು ಒಳಗೂ ಎಷ್ಟು ಮಸ್ತ್ ಬಂದಿರ್ತೈತಿ ಅಂಥೇಳಿ ನಿಮಗೆ ಗೊತ್ತಾಗ್ತೈತಿ. ಇನ್ನು ಉಪ್ಪಿನಕಾಯಿ ರಸ ಹಾಕೋದೊಂದು ಮರ್ಯಾಕೆ ಹೋಗ್ಬೇಡ್ರಿ, ಚಲೋ ತಂಗಿ ನೀವು ಬೇಯಿಸೋದೊಂದು ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ಬರ್ತಾ ಅಂದ್ರೆ ನಿಮಗೆ ಇಷ್ಟ ಆಗೇ ಆಗ್ತೈತಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.